ಎಲ್ಲರಿಗೂ ನಮಸ್ಕಾರ. ಶರನ್ನವರಾತ್ರೋತ್ಸವದ ನಮಸ್ಕಾರ. ಶರನ್ನವರಾತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ಸನಾತನ ಧರ್ಮದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎರಡು ನವರಾತ್ರಗಳಿವೆ. ಒಂದು ವಸಂತ ನವರಾತ್ರ, ಯುಗಾದಿಯ ಹಿನ್ನೆಲೆಯಲ್ಲಿ ಬರುವಂತಹ 9 ದಿವಸಗಳ ನವರಾತ್ರ. ಹಾಗೆಯೇ ಶರತ್ಕಾಲದಲ್ಲಿ ಆಶ್ವಿನ ಮಾಸದ ಪ್ರಾರಂಭದಿಂದ ಬರುವಂತಹ ಇವಾಗ ಶುರುವಾಗಿರುವಂತಹ 9 ದಿವಸಗಳ ಶರನ್ನವರಾತ್ರ. ಈ ಶರನ್ನವರಾತ್ರ ವೀರರಸ ಪ್ರಧಾನವಾದದ್ದು. ಶಕ್ತಿ ದೇವತೆಯನ್ನು ವಿಶೇಷವಾಗಿ ಆರಾಧಿಸ್ತೀವಿ. ರಾಮನನ್ನ ಅವನ ಶೌರ್ಯ ಪರಾಕ್ರಮಕ್ಕಾಗಿ ಸ್ಮರಿಸ್ತೀವಿ. ಹಾಗೆ ವಿಷ್ಣುವನ್ನ, ಶಿವನನ್ನ ಶಕ್ತಿ ಸ್ವರೂಪದಲ್ಲಿ ಉಗ್ರ ಮತ್ತು ಸೌಮ್ಯ ರೂಪಗಳಿರುತ್ತಲ್ಲ, ಸೌಮ್ಯ ರೂಪಗಳನ್ನ ವಸಂತ ನವರಾತ್ರದಲ್ಲೂ, ಶಕ್ತಿ ಸ್ವರೂಪ ವೀರ ಸ್ವರೂಪಗಳನ್ನ ಈ ಶರತ್ಕಾಲದಲ್ಲೂ ನಾವು ವಿಶೇಷವಾಗಿ ಸ್ಮರಿಸಿ ಪೂಜಿಸ್ತೀವಿ. ಅದಕ್ಕಾಗಿ ಸೈನ್ಯ ಪ್ರದರ್ಶನ, ಮಲ್ಲ ಯುದ್ಧ ಮತ್ತು ಬಯಲಿನಲ್ಲಿ ಸಂಚಾರ, ಸೀಮೋಲ್ಲಂಘನ ಯುದ್ಧಕ್ಕೆ ಹೊರಡುವಂಥದ್ದು, ಇದನ್ನೆಲ್ಲ ಶರತ್ಕಾಲದಲ್ಲಿ ಮಾಡ್ತಾ ಇದ್ರು. ಶರತ್ಕಾಲದಲ್ಲಿ ಶುಭ್ರವಾದ ಆಕಾಶ ಇರುತ್ತೆ, ಆಗ್ತಾನೆ ಮಳೆ ಗಿಳೆ ಎಲ್ಲ ಕಳೆದು ಆಕಾಶ ಶುಭ್ರವಾಗಿರುತ್ತೆ. ಎಲ್ಲಾ ಕಡೆ ಒಂಥರ ಶರತ್ಕಾಲದ ಚಂದ್ರ ಕೂಡ ತುಂಬಾ ಪ್ರಕಾಶಮಾನವಾಗಿ ಸ್ವಚ್ಛ ಆಕಾಶದಲ್ಲಿ ಕಾಣಿಸ್ತಾ ಇರ್ತಾನೆ. ಈ ಶರತ್ ಋತುವಿನಲ್ಲಿ ವಿಶೇಷವಾಗಿ ದೇವಿಯನ್ನ ಸ್ಮರಿಸುವಂಥದ್ದುಂಟು. ವೈಷ್ಣವರು ಸುಂದರಕಾಂಡ ಪಾರಾಯಣ ಮಾಡೋದು, ರಾಮಾಯಣದ ಪಾರಾಯಣ ಮಾಡೋದು, ಇದು ಮಾಡೋದು ಉಂಟು. ಹಾಗೆ ಶೈವರು ಶಿವನ ಆ ತ್ರಿಪುರಾಸುರ ಸಂಹಾರಾದಿ ಕಥೆಗಳನ್ನ ವಿಶೇಷವಾಗಿ ಇಟ್ಕೊಂಡು ಶಿವನ ಉಗ್ರರೂಪಗಳನ್ನ, ಗ್ರಾಮ ದೇವತೆಗಳನ್ನ, ಮುನೇಶ್ವರನನ್ನ, ನರಸಿಂಹ ಸ್ವರೂಪಗಳನ್ನ, ದೈವಗಳನ್ನ ಪೂಜೆ ಮಾಡೋದು ಉಂಟು. ತುಂಬಾ ಹೆಚ್ಚು ಪ್ರಸಿದ್ಧವಾದದ್ದು ಅಂತಂದ್ರೆ ಅಮ್ಮನವರ ಪೂಜೆ. ಅಮ್ಮ ಅಂದ್ರೆ ಒಂದು ಆತ್ಮೀಯತೆ ನಮಗೆ. ಯಾಕೆಂದ್ರೆ ಅವಳು ಅಮ್ಮ ಮೊದಲು. ಆ ಸಲಿಗೆ ಆ ಜಗನ್ಮಾತೆಯನ್ನ, ರಾಜರಾಜೇಶ್ವರಿಯನ್ನ ನಮಗೆ ತುಂಬಾ ಹತ್ತಿರ ಮಾಡಿಬಿಡುತ್ತೆ. ಈ ಶರತ್ಕಾಲದಲ್ಲಿ ದೇವಿ ಪೂಜೆ ಮಾಡೋದು ಬಹಳ ಬಹಳ ಪ್ರಾಚೀನ ಪದ್ಧತಿ. ಶರದೋತ್ಸವವೇ ತುಂಬಾ ಪ್ರಾಚೀನ, ಅದರಲ್ಲಿ ದೇವಿ ಪೂಜೆ ಬಹಳ ಬಹಳ ವಿಶೇಷವಾದದ್ದು. ಮಾರ್ಕಂಡೇಯ ಪುರಾಣದಲ್ಲಿ ಬರುವಂತಹ 700 ಶ್ಲೋಕಗಳ ದುರ್ಗಾ ಸಪ್ತಶತಿ ಅಂತ ಕರೀತಾರೆ ಅದನ್ನು. ಅದರಲ್ಲಿ ಪ್ರಥಮ ಚರಿತೆ, ಮಧ್ಯಮ ಚರಿತೆ ಮತ್ತು ಉತ್ತಮ ಚರಿತೆ ಅಂತ ಮಧುಕೈಟಭಾದಿಗಳ ಸಂಹಾರವನ್ನ ವಿಷ್ಣುವಿನ ಮೂಲಕ ಮಾಡಿಸುವಂತಹ ಕಾಲರಾತ್ರಿ ಸ್ವರೂಪಿಣಿ, ಹಾಗೆ ಮಹಿಷಾಸುರನ ಸಂಹಾರಕ್ಕೆ ಕಾರಣಳಾದಂತಹ ಮಹಾಲಕ್ಷ್ಮಿ ದುರ್ಗಾ ಪರಮೇಶ್ವರಿ ಸ್ವರೂಪಿಣಿ, ಹಾಗೂ ಶುಂಭ ನಿಶುಂಭ ರಕ್ತ ಬೀಜ ಚಂಡಮುಂಡ ಸುಗ್ರೀವಾದಿ ಧೂಮ್ರಲೋಚನಾದಿ ಅಸುರರನ್ನ ಮತ್ತು ಅವರ ದೊಡ್ಡ ಪಡೆಯನ್ನ ಸರ್ವನಾಶ ಮಾಡಿ ದಶಮಹಾವಿದ್ಯೆಯನ್ನು ಪ್ರಕಟೀಕರಿಸಿ ಆ ದುಷ್ಟ ಸಮೂಹವನ್ನು ಸರ್ವನಾಶಗೈದಂತಹ ಅಪರಾಜಿತ ದುರ್ಗಾ ಸ್ವರೂಪಿಣಿ ಮಹಾಸರಸ್ವತಿ ಸ್ವರೂಪಿಣಿ ಆರಾಧನೆಯನ್ನು ಈ ವಿಶೇಷವಾಗಿ ಈ ಮೂರು ಕಥೆಗಳನ್ನ ನಮ್ಮ ದುರ್ಗಾ ಸಪ್ತಶತಿ ನಮಗೆ ಹೇಳುತ್ತೆ. ಆ ಸಪ್ತಶತಿಯ ಈ ಕಥೆಯನ್ನ ಆಧರಿಸಿ ನವರಾತ್ರದ ಮೊದಲ 3 ದಿನ ಮಹಾಕಾಳಿಯನ್ನು, ಮಧ್ಯದ 3 ದಿನ ಮಹಾಲಕ್ಷ್ಮಿಯನ್ನು, ಕೊನೆಯ 3 ದಿನ ಮಹಾ ಸರಸ್ವತಿಯನ್ನು ಆರಾಧಿಸುವಂತ ಒಂದು ಪದ್ಧತಿ ಉಂಟು. ಹಾಗೆ ನವದುರ್ಗಾ ಸ್ವರೂಪದಲ್ಲಿ ವರಾಹ ಪುರಾಣದಲ್ಲಿ ಬರುವಂತಹ ಚಂಡೀ ಕವಚದಲ್ಲಿ ನವದುರ್ಗಾ ಸ್ವರೂಪದ ಒಂದು ಹೆಸರುಗಳು ಬರುತ್ತೆ. ನವರಾತ್ರದ ಒಂದೊಂದು ದಿನ ಆಯಾ ರೂಪದಲ್ಲಿ ಜಗನ್ಮಾತೆಯನ್ನು ಪೂಜಿಸುವಂತ ಮತ್ತೊಂದು ಪದ್ಧತಿ ಕೂಡ ಇದೆ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನೇತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚ ಅಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾಃ ಪ್ರಕೀರ್ತಿತಾಃ ಅಂತ. ಒಂದೊಂದು ದಿನ ಒಂದೊಂದು ದೇವಿಯ ರೂಪವನ್ನು. ಮೊದಲನೇ ದಿನ ಶೈಲಪುತ್ರಿಯಾಗಿ ಸತಿ ದಾಕ್ಷಾಯಿಣಿಯು ಶಿವನಿಂದ ಏನು ಮಾಡಿದಂಥ ತನ್ನ ತಂದೆ ದಕ್ಷನ ವಿರುದ್ಧವಾಗಿ ತುಂಬಾ ದುಃಖಗೊಂಡು, ಕೋಪಗೊಂಡು, ಕ್ರುದ್ಧಗೊಂಡು ಅವನ ಯಜ್ಞ ಅಪೂರ್ಣವಾಗುವಂತೆ ಅವಳು ತನ್ನನ್ನು ತಾನು ಯೋಗಾಗ್ನಿಯಲ್ಲಿ ಸಮರ್ಪಿಸಿಕೊಂಡ್ಬಿಡ್ತಾಳೆ. ಹಾಗೆ ತನ್ನ ಮುಗ್ಧ ಪತ್ನಿಗೆ ಹೀಗಾಯ್ತಲ್ಲ ಅಂತ ಶಿವನು ವೀರಭದ್ರನ ಮೂಲಕ ದಕ್ಷ ಯಜ್ಞವನ್ನು ಧ್ವಂಸಗೊಳಿಸ್ತಾನೆ. ಆಮೇಲೆ ಅವನ ಹೆಂಡತಿ ಪ್ರಾರ್ಥಿಸಲಾಗಿ ಅವನಿಗೆ ಮತ್ತೊಮ್ಮೆ ಜೀವದಾನ ಮಾಡ್ತಾನೆ. ಆದ್ರೆ ಸತಿ ದೇಹವನ್ನ ಬಿಟ್ಟಾಗಿತ್ತು, ಸುಟ್ಟು ಹೋಗಿತ್ತು. ಆ ಸತಿ ಮತ್ತೊಮ್ಮೆ ಹಿಮವಂತ ಮತ್ತು ಮೇನಾದೇವಿಯರ ಪ್ರಾರ್ಥನೆಗೆ ಒಲಿದು ಪಾರ್ವತಿಯಾಗಿ ಪರ್ವತರಾಜಕುಮಾರಿಯಾಗಿ ಬರ್ತಾಳೆ. ದೇವತೆಗಳ ಪ್ರಾರ್ಥನೆಯನ್ನು ಮನ್ನಿಸಿ ತಾರಕಾಸುರನ ವಧೆಗಾಗಿ ಶಿವನ ಮಗನನ್ನು ಹಡಿಯೋದಕ್ಕಾಗಿ ಅವಳು ಮತ್ತೆ ದೇಹ ಧರಿಸಿ ಬರ್ತಾಳೆ. ಅವಳೇ ಶೈಲಪುತ್ರಿ. ಕುಮಾರಿಯರನ್ನ ಪೂಜಿಸುವಂತ ಒಂದು ಪದ್ಧತಿ ಉಂಟು. ಹಿಮವಂತನ ಮಗಳು ಇನ್ನು ಮದುವೆಯಾಗಿಲ್ಲ, ಇನ್ನು ಪುಟ್ಟ ಹುಡುಗಿ, ಬಾಲಿಕೆ. ಆ ಬಾಲಿಕೆ ಬಹಳ ಮುಗ್ಧಳು, ಸುಂದರಳು, ಯೋಗ್ಯಳು, ಚುರುಕು ಮತ್ತು ಸಕಲ ವಿದ್ಯಾ ಪ್ರವೀಣಳು. ಆ ಬಾಲ್ಯದಿಂದಲೇ, ಹುಟ್ಟಿದಾಗಲಿಂದಲೇ ಶಿವ ಪ್ರೇಮದಲ್ಲಿ ತನ್ಮಯಳು. ಅಂತಹ ಶೈಲಪುತ್ರಿಯನ್ನ, ಕುಮಾರಿಯನ್ನ ವಿಶೇಷವಾಗಿ ಪೂಜಿಸುವಂತ ಒಂದು ಪದ್ಧತಿ ಉಂಟು. ಕೆಲವರು ಶೈಲಪುತ್ರಿ ಅಂದ್ರೆ ಕನ್ಯೆಯಾಗಿ ಕೂಡ ಅವಳನ್ನ ಪೂಜಿಸುವಂತ ಪದ್ಧತಿ ಉಂಟು. ಕೆಲವರು ಗ್ರಾಮ ದೇವತೆಗಳನ್ನ ಪೂಜೆ ಮಾಡ್ತಾರೆ. ಯಾವ ರೂಪದಲ್ಲಿ ಮಾಡ್ಬೇಕಪ್ಪ, ಯಾವ ಪದ್ಧತಿ ಕರೆಕ್ಟು, ಒಬ್ರು ಹಿಂಗ್ ಹೇಳ್ತಾರೆ, ಒಬ್ರು ಹಂಗ್ ಹೇಳ್ತಾರೆ ಅಂತ ಯಾವ ಗೊಂದಲವೂ ಬೇಡ. ನಮ್ಮ ಕುಲದಲ್ಲಿ, ನಮ್ಮ ಪ್ರದೇಶದಲ್ಲಿ, ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರು ಅಥವಾ ನಮ್ಮ ಗುರುಗಳು ಏನ್ ಹೇಳ್ಕೊಡ್ತಾರೋ ಅದನ್ನ ಮಾಡಿದ್ರೆ ಸಾಕು. ಯಾಕೆಂದ್ರೆ ಅವಳನ್ನ ಕುಮಾರಿಯಾಗಿ ಪೂಜಿಸಿದ್ರು, ಕನ್ಯೆಯಾಗಿ ಪೂಜಿಸಿದ್ರು, ಸುಮಂಗಲಿಯಾಗಿ ಪೂಜಿಸಿದ್ರು, ಕಾಳಿಯಂತೆ ಪೂಜಿಸಿದ್ರು, ಗೌರಿಯಂತೆ ಪೂಜಿಸಿದ್ರು, ಗ್ರಾಮ ದೇವತೆಯಂತೆ ಪೂಜಿಸಿದ್ರು, ಅಥವಾ ನಮ್ಮ ಕುಲ ಪದ್ಧತಿಯಲ್ಲಿ ಪೂಜಿಸಿದ್ರು, ಯಾವ ರೂಪದಲ್ಲಿ ಪೂಜಿಸಿದ್ರು ಕೂಡ ಅವಳು ಸೃಷ್ಟಿ ಸ್ಥಿತಿ ಲಯ ಅನುಗ್ರಹ ತಿರೋಧಾನಗಳನ್ನ, ಪಂಚಕೃತ್ಯಗಳನ್ನ ಮಾಡುವಂತ ಜಗನ್ಮಾತೆಯೇ ಆಗಿದ್ದಾಳೆ. ನಮ್ಮೆಲ್ಲರ ತಾಯಿ, ನಮ್ಮೆಲ್ಲರನ್ನ ರಕ್ಷಿಸುವವಳು, ಇಡೀ ಜಗತ್ತನ್ನ ತನ್ನೊಳಗೆ ಲಯಗೊಳಿಸಿಕೊಳ್ಳುವಂತಹ ಮಹಾಕಾಳಿ ಸ್ವರೂಪಿಣಿ. ಧರ್ಮ ಕರ್ಮಗಳಿಗೆ, ಪುಣ್ಯ ಕರ್ಮಗಳಿಗೆ ಅವಳು ಅನುಗ್ರಹ ಮಾಡುವಂಥವಳು, ಪಾಪ ಕರ್ಮಗಳಿಗೆ ದಂಡ ಕೊಡುವಂಥ ತಿರೋಧಾನಕರೀಶ್ವರಿ. ಹೀಗೆಲ್ಲವೂ ಅವಳೇ ಆಗಿದ್ದಾಳೆ. ಯಾವ ರೂಪದಲ್ಲಿ, ಯಾವ ನಾಮದಲ್ಲಿ, ಯಾವ ಶೈಲಿಯಲ್ಲಿ, ಯಾವ ಯಾವ ಥರ ನೈವೇದ್ಯ ಮಾಡಿದ್ರು, ಯಾವ ಬಣ್ಣದಲ್ಲಿ ಅವಳನ್ನು ಪೂಜಿಸಿದ್ರು, ಯಾವ ಬಣ್ಣದ ಬಟ್ಟೆ ಹಾಕ್ಕೊಂಡ್ರು, ಯಾವ ಬಣ್ಣದ ಅಲಂಕಾರ ಮಾಡಿದ್ರು, ಯಾವ ಬಣ್ಣದ ಹೂ ಇಟ್ಟರು, ಆಯಾ ಆಗಮ, ಆಯಾ ಕುಲ ಪದ್ಧತಿ, ಆಯಾ ತಂತ್ರ ಪದ್ಧತಿ, ಆಯಾ ಪ್ರಾದೇಶಿಕ ಪದ್ಧತಿಗೆ ಅನುಗುಣವಾಗಿ ಇದು ಸ್ವಲ್ಪ ಸ್ವಲ್ಪ ಬದಲಾಗ್ಬೋದು, ಏನೂ ಯೋಚನೆ ಇಲ್ಲ. ಯಾವ ರೀತಿ ಮಾಡಬೇಕು ಅಂತ ಚಿಂತಿಸೋಕ್ಕಿಂತ ಮಾಡಬೇಕು ಅನ್ನುವ ಉಲ್ಲಾಸ, ಉತ್ಸಾಹ ಬಹಳ ಮುಖ್ಯವಾದದ್ದು. ಶ್ರೀಕೃಷ್ಣ ಹೇಳ್ತಾನೆ, ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ. ಯಾರು ನನ್ನನ್ನು ಯಾವ ರೂಪದಲ್ಲಿ ಬಳಿಸಾರ್ತಾರೋ ನಾನು ಹಾಗೆ ಒಲಿತೀನಿ ಅಂತ. ಹಾಗೆ ಜಗನ್ಮಾತೆಯನ್ನು ಪೂಜಿಸೋದು ಬಹಳ ಮುಖ್ಯ. ಈ ಶರನ್ನವರಾತ್ರದಲ್ಲಿ ತಪ್ಪದೇ ಜಗನ್ಮಾತೆಯನ್ನು ಪೂಜಿಸೋಣ. ಇದಕ್ಕೆ ಬಹಳ ಪ್ರಸಿದ್ಧವಾದಂತಹ ಒಂದು ಪದ್ಧತಿ ಅಂದರೆ ದುರ್ಗಾ ಸಪ್ತಶತಿಯ ಪಾರಾಯಣ. ದುರ್ಗಾ ಸಪ್ತಶತಿಯ ಪುಸ್ತಕಗಳು ಸಿಕ್ಕತ್ತೆ, ಎಲ್ಲ ಕಡೆ ಸಿಕ್ಕತ್ತೆ, ಅದರ ಕನ್ನಡ ಅನುವಾದಗಳು ಸಿಕ್ಕತ್ತೆ. ದಯವಿಟ್ಟು ಅದನ್ನ ತೆಗೆದುಕೊಳ್ಳಿ, ಕೊಂಡುಕೊಳ್ಳಿ, ಓದಿ. ಈ 9 ದಿವಸಗಳಿಗೆ ಪ್ರತಿದಿನವೂ 700 ಶ್ಲೋಕಗಳನ್ನು ಕೂಡ ಓದಬಹುದು. ಒಂದು 2-3 ಗಂಟೆ ಆಗಬಹುದು. ಅದಕ್ಕೆ ತಕ್ಕಂತೆ ನೈವೇದ್ಯಗಳನ್ನು ಮಾಡಿ, ಷೋಡಶೋಪಚಾರ ಪೂಜೆ ಮಾಡಿ, ಮನೆಗೆ ನಿಮ್ಮ ಕುಲಕ್ಕೆ ಬಹಳ ಮುಖ್ಯವಾದಂಥವ್ರು ಹಿರಿಯರು ಅಥವಾ ನಿಮ್ಮ ನೆರೆಕೆರೆಯವರು, ತುಂಬಾ ಒಳ್ಳೆಯ ಸಚ್ಚಾರಿತ್ರ ಸಂಪನ್ನರಾದಂಥ ಹೆಣ್ಣು ಮಕ್ಕಳನ್ನ ಅಥವಾ ಗುರು ಹಿರಿಯರನ್ನ, ತಂದೆ ತಾಯಂದ್ರನ್ನ ಅಥವಾ ದಂಪತಿಗಳನ್ನ ಅವರನ್ನ ಮನೆಗೆ ಕರೆದು ಅವ್ರಿಗೆ ವಸ್ತ್ರ ಕೊಟ್ಟು, ಊಟ ಹಾಕಿ, ಯಾವುದೇ ಬಗೆಯ ಕಾಣಿಕೆಗಳನ್ನು ಕೊಟ್ಟು ಆ ರೀತಿ ಪೂಜೆ ಮಾಡ್ಬೋದು. ಅಥವಾ ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆಗಳು ಕೊಡ್ಬೋದು, ಮಠ ಮಂದಿರಗಳಲ್ಲಿ ನಡೆಯುವಂಥ ಉತ್ಸವಗಳಲ್ಲಿ ಭಾಗವಹಿಸ್ಬೋದು, ಅಥವಾ ಸಾಮೂಹಿಕ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ಬೋದು, ಲಲಿತಾ ತ್ರಿಶತಿ ಪಾರಾಯಣ ಮಾಡ್ಬೋದು, ಅಥವಾ ದೇವಿಯ ಕಾಳಿಕಾ ಪುರಾಣ ಓದ್ಬೋದು, ದೇವಿ ಭಾಗವತ ಓದ್ಬೋದು, ಮಾರ್ಕಂಡೇಯ ಪುರಾಣ ಓದ್ಬೋದು, ಅದ್ರಲ್ಲಿ ಬರುವ ಸಪ್ತಶತಿಯನ್ನು ಓದ್ಬೋದು, ಅಥವಾ ಗಿರಿಜಾ ಕಲ್ಯಾಣವನ್ನು ಓದ್ಬೋದು, ಅಥವಾ ದೇವಿಯ ಬೇರೆ ಬೇರೆ ದಂಡಕಗಳನ್ನ, ಸ್ತೋತ್ರಗಳನ್ನ, ಶ್ಲೋಕಗಳನ್ನ ನಾವು ಪಾರಾಯಣ ಮಾಡ್ಬೋದು, ಅಥವಾ ಜಪ ಮಾಡ್ಬೋದು. ಅಥವಾ ಏನು ಬರಲ್ಲಪ್ಪ ಅಂದ್ರೆ ಭಜನೆ ಮಾಡ್ಬೋದು. ಸರ್ವಮಂಗಲ ಮಾಂಗಲ್ಯ ಅದೊಂದನ್ನು ಹೇಳಿಯೇ ನಾವು ಪೂಜೆ ಮಾಡ್ಬೋದು. ನಮ್ಗೆ ದೀಕ್ಷೆ ಆಗಿದ್ರೆ, ಗೌರಿ ಮುಂತಾದಂಥ ಬಾಲಾ ತ್ರಿಪುರ ಸುಂದರಿ ಮಂತ್ರಗಳ ದೀಕ್ಷೆ ಆಗಿದ್ರೆ ಆ ಜಪಗಳನ್ನ ವರ್ಧಿಸಿ ಹೆಚ್ಚಾಗಿ ನಾವು ಇಂಥ ಕಾಲದಲ್ಲಿ ಮಾಡ್ಬೋದು. ಕೆಲವು ಶ್ಲೋಕಗಳನ್ನ ಸಂಪುಟೀಕರಣ ಮಾಡಿ ಅಥವಾ ಪಲ್ಲವೀಕರಣ ಮಾಡಿ, ಅಂದ್ರೆ ಮೊದಲು ಒಂದು ಶ್ಲೋಕ ಹೇಳಿ ಆಮೇಲೆ ಒಂದು ಶ್ಲೋಕ ಹೇಳುವಂಥದ್ದು. ಆ ಮೊದಲು ಒಂದನ್ನ ಬೀಜವನ್ನು ಅಥವಾ ಮಂತ್ರವನ್ನು ಸೇರಿಸ್ಕೊಂಡು ಹೇಳೋದು ಪಲ್ಲವೀಕರಣ. ಮೊದಲು ಕೊನೆ ಅದೇ ಮಂತ್ರವನ್ನಿಟ್ಟು ಮಧ್ಯದಲ್ಲಿ ಸ್ಯಾಂಡ್ವಿಚ್ ಮಾಡಿ ಹೇಳುವಂಥದ್ದು ಸಂಪುಟೀಕರಣ. ಹೀಗೆ ನಾನಾ ಪ್ರಕಾರಗಳಿವೆ. ನಮ್ಮ ಗುರುಗಳು, ನಮ್ಮ ಹಿರಿಯರು, ನಮ್ಮ ಪ್ರದೇಶದಲ್ಲಿ, ನಮ್ಮ ಹಿನ್ನೆಲೆಯಲ್ಲಿ, ನಮ್ಮ ಕುಲದಲ್ಲಿ ನಮ್ಮ ಗುರುಗಳು ಹೇಗೆ ಹೇಳ್ತಾರೋ ಹಾಗೆ ಮಾಡೋದೇ ಸರ್ವಶ್ರೇಷ್ಠ. ಎಲ್ಲರೂ ಎಲ್ಲ ಮಾಡ್ಬೇಕಾಗಿಲ್ಲ. ನಮ್ಗೆ ಯಾವುದು ಅತ್ಯಂತ ಸೂಕ್ತ ಅಂತ ಅನ್ಸುತ್ತೋ, ಅನುಕೂಲ ಅಂತ ಅನ್ಸುತ್ತೋ, ಒಟ್ನಲ್ಲಿ ಶರದ್ ಋತುವಿನಲ್ಲಿ ಈ ಶರನ್ನವರಾತ್ರದಲ್ಲಿ ತಪ್ಪದೆ ಮಾಡೋಣ. ಅಂದಹಾಗೆ ಕರ್ನಾಟಕ ಅಂದಮೇಲೆ ಬೊಂಬೆ ಹಬ್ಬ ಅಂತ ಕರಿತೀವಿ ಈ ಶರನ್ನವರಾತ್ರವನ್ನ. ಮನೆಯಲ್ಲಿ ಬೊಂಬೆ ಜೋಡಿಸಿ, ಅದು ಬಹಳ ಬಹಳ ವಿಶಿಷ್ಟವಾದದ್ದು. ಪಟ್ಟದ ಬೊಂಬೆಗಳನ್ನಿಟ್ಟು ಮೊದಲ ಸಾಲದಲ್ಲಿ ತ್ರಿಮೂರ್ತಿಗಳನ್ನಿಟ್ಟು, ಆಮೇಲೆ ದೇವತಾ ವೃಂದ, ಆಮೇಲೆ ಸಪ್ತರ್ಷಿಗಳು, ಅವತಾರರು, ಆಮೇಲೆ ಕೃಷಿ, ವ್ಯಾಪಾರ, ಕ್ರೀಡೆ, ಬೇರೆ ಬೇರೆ ವಾಹನಗಳು, ಧನಕನಕಾದಿಗಳು, ಸಮಾಜದಲ್ಲಿ ನಡೆಯುವಂಥ ಎಲ್ಲವೂ, ಪಶು ಪಕ್ಷಿ ಪ್ರಾಣಿಗಳು, ಹೊಲ ಗದ್ದೆ, ಪಾರ್ಕು, ಹೀಗೆ ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡಿ ಅದೆಲ್ಲದರ ಮಧ್ಯದಲ್ಲಿ ಕಲಶವನ್ನಿಟ್ಟು ಈ ಸೃಷ್ಟಿಯಲ್ಲಿ ಭಗವತಿಯಿಂದ ಹಿಡಿದು ತಿರ್ಯಕ್ ಜಂತುಗಳವರೆಗೂ ಸರ್ವಸ್ವವು ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮಸ್ತುತೆ. ಸರ್ವಸ್ವರೂಪಳಾದಂಥ ಜಗನ್ಮಾತೆಯನ್ನು ನಮ್ಮ ಎಲ್ಲ ಸಂಬಂಧಗಳಲ್ಲೂ ಈ ಜಗತ್ತಿನಲ್ಲಿ ಇರುವಂತಹ ಈ ಜಗತ್ತಿನ ಎಲ್ಲ ವಸ್ತುಗಳಲ್ಲೂ ಜಗನ್ಮಾತೆಯೇ ತುಂಬಿದ್ದಾಳೆ ಅಂತನ್ನುವ ಸುಂದರವಾದ ಧ್ಯಾನ ಬೊಂಬೆ ಹಬ್ಬದಲ್ಲಿದೆ. ಮಕ್ಕಳಿಗೆ ಎಷ್ಟು ಸಂಭ್ರಮ, ಎಷ್ಟು ಸಂತೋಷ. ಬೊಂಬೆಗಳನ್ನು ಜೋಡಿಸಿ ಒಬ್ಬೊಬ್ಬರ ಮನೆಗೆ ಹೋಗಿ ನೋಡುವಂಥದ್ದು, ಬೊಂಬೆ ಬಾಗಿನ ತಗೊಳ್ಳುವಂಥದ್ದು, ಕೊಡುವಂಥದ್ದು, ಬೊಂಬೆ ತಿಂಡಿಗಳನ್ನ ಹಂಚುವಂಥದ್ದು, ಹಾಡುವಂಥದ್ದು, ಕೋಲಾಟ ಮಾಡುವಂಥದ್ದು, ಮನೆಯಿಂದ ಮನೆಗೆ ಕೋಲಾಟ ಆಡ್ತಾ ಹೋಗಿ ಹೋಗಿ ಮನೆ ಮನೆಯ ಬೊಂಬೆ ನೋಡುವಂಥದ್ದು, ಇದನ್ನೆಲ್ಲ ನಾವು ಇವತ್ತು ಕಳ್ಕೊಂಡ್ಬಿಡ್ತಾ ಇದ್ದೀವಿ. ಅರ್ಬನೈಸೇಷನ್ ಅಂತನೂ ಒಂದು ಪೆಡಂಭೂತ ಬಂದು ನಮ್ಮ ಈ ಸಾಂಸ್ಕೃತಿಕ ಸ್ವಾರಸ್ಯಗಳಿಂದ ನಮ್ಮನ್ನ ದೂರ ಮಾಡ್ತಾ ಇದೆ. ಆ ಮಾಲ್ ಹೋಗಿ ತಿರುಗಾಡ್ಕೊಂಡು 10 ರೂಪಾಯಿ ವಸ್ತುಗೆ 1000 ರೂಪಾಯಿ ಕೊಟ್ಟು ಬರೋದೇ ಮಜಾ ಅನ್ನೋ ಭ್ರಾಂತಿನಲ್ಲಿ ನಾವು ಕೂತ್ಬಿಟ್ಟಿದೀವಿ. ಅದನ್ನ ಪಕ್ಕಕ್ಕೆ ಹಾಕಿ ನವರಾತ್ರದಲ್ಲಿ ಭಾರತೀಯರಂತೆ ವೇಷ ತೊಡಿ, ಕುಂಕುಮ ಇಟ್ಕೊಳ್ಳಿ, ಹೂ ಮುಡ್ಕೊಳ್ಳಿ, ಲಕ್ಷಣವಾಗಿ ವೇಷಭೂಷ ಹಾಕೊಂಡು ಬೆಳಗ್ಗೆ ಪೂಜೆ ಮಾಡಿ ಸಾಯಂಕಾಲ ಬೊಂಬೆಗಳ ನೋಡಕ್ಕೆ ಹೋಗಿ ಗೀತ ನೃತ್ಯ ವಾದ್ಯ ವಿನೋದಗಳಲ್ಲಿ ಭಾಗವಹಿಸಿ ಗಾರ್ಭ ದಾಂಡಿಯಾ ರಾಸ ಕೂಡ ಮಾಡ್ತಾರೆ ಉತ್ತರ ಭಾರತೀಯರು. ನಾವು ಕೂಡ ಕೋಲಾಟ ಮಾಡ್ತಿದ್ವಿ, ಮರ್ತಿದ್ದೀವಿ. ಕೋಲಾಟ ಕಲ್ತ್ಕೊಳ್ಳೋಣ, ಹೆಣ್ಣು ಮಕ್ಕಳು ನಾವೆಲ್ಲ ಸೇರ್ಕೊಂಡು ಸಂಭ್ರಮ ಪಡೋಣ. ಎಲ್ಲ ರೂಪದಲ್ಲೂ ಕೂಡ ಜಗನ್ಮಾತೆಯನ್ನು ಆರಾಧಿಸೋಣ. ಗೀತ ನೃತ್ಯ ವಾದ್ಯ ವಿನೋದಗಳ ಮೂಲಕ, ಮೆರವಣಿಗೆಗಳ ಮೂಲಕ, ಪೂಜೆಗಳ ಮೂಲಕ, ಪಾರಾಯಣಗಳ ಮೂಲಕ, ಜಪಗಳ ಮೂಲಕ, ದಾನದ ಮೂಲಕ, ಸಹಭೋಜನದ ಮೂಲಕ, ಒಟ್ಟಿನಲ್ಲಿ ನಮ್ಮ ಸಂಸ್ಕೃತಿಯ ಸಕಲ ಸ್ವಾರಸ್ಯಗಳು ಮೈ ಗರಿಗೆದರಿ ನಿಲ್ಲುವಂತಹ ಕಾಲವೇ ಶರನ್ನವರಾತ್ರ. ಅರ್ಥವರಿತು ಪರಮ ಪ್ರೇಮದಿಂದ ಉತ್ಸಾಹದಿಂದ ಮಾಡೋಣ. ಸುಮ್ಮನೆ ಮನೇಲಿ ಕೂತ್ಕೊಂಡು ಟಿವಿ ನೋಡೋದ್ರಲ್ಲೇ ಅಲ್ಲ, ನಾವು ಏನಾದ್ರು ಮಾಡಬೇಕು. ಮನೆ ಮನೆಯಲ್ಲೂ ಕೂಡ ದೇವಿಯ ಕಳೆ ತುಂಬಿ ಬರಲಿ, ಜಗನ್ಮಾತೆಯ ಅನುಗ್ರಹ ನಮ್ಮೆಲ್ಲರಿಗೂ ಉಂಟಾಗ್ಲಿ ಅಂತ ಪ್ರಾರ್ಥಿಸೋಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶರನ್ನವರಾತ್ರೋತ್ಸವದ ಹಾರ್ದಿಕ ಶುಭಾಶಯಗಳು.